ಸ್ವಾಗತವನ್ನು ಕೋರ್ತಾ ಬರಲಿರುವಂಥ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಈಗ ಕಾರ್ಯಕ್ರಮದ ವಿವರಗಳನ್ನು ತಿಳಿಸ್ಕೊಡ್ಲಿಕ್ಕೆ ಅನುವಾಗ್ತದೆ. ಮೊದಲನೇದಾಗಿ ಇದನ್ನು ಏರ್ಪಡಿಸಿರುವಂಥವರು ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಮೈಸೂರು ಘಟಕ. ನಮ್ಮ ಜೊತೆ ಸಂಯುಕ್ತಾಶ್ರಯದಲ್ಲಿ VV creations Mysuru ಇವರು ಕೂಡ ಇದ್ದಾರೆ. ಅವರ ಅಧ್ಯಕ್ಷರಾದಂಥ ವಿಮಲಾ ವೀರೇಶ್ ಅವರಿದ್ದಾರೆ. ಅವರು ಬಹಳ ಸಮಾಜಮುಖಿ ಕಾರ್ಯಕ್ರಮಗಳನ್ನ ತೆಗೆದುಕೊಂಡು ಕಲೆ, ಸಂಸ್ಕೃತಿ, ಸಾಹಿತ್ಯದ ಬಗ್ಗೆ ಒಂದು ಪೋಷಕ ಸ್ಥಾನದಲ್ಲಿ ನಿಂತು ಅದರ ಪ್ರೋತ್ಸಾಹವನ್ನ ಮಾಡ್ತಕ್ಕಂಥವ್ರು. ನಮ್ಮ ಇಬ್ಬರ ಒಂದು ಸಂಯುಕ್ತಾಶ್ರಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಮರೆಯಲಾಗದ ಮಹನೀಯರು ಎಂಬ ಮಾಲಿಕೆಯಲ್ಲಿ ಪ್ರತಿ ತಿಂಗಳು ಕೂಡ ನಾವು ಯಾರಾದರೂ ಒಬ್ಬರು ಸಾಹಿತಿಗಳಿರ್ಬೋದು, ಒಬ್ಬರಲ್ಲ ಸಾಹಿತಿಗಳನ್ನ ಮತ್ತೆ ಹಾಡಿದವರನ್ನ ನೆನೆಸ್ಕೊಳ್ಳುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಅದು ಮರೆಯಲಾಗದ ಮಹನೀಯರು ಮಾಲಿಕೆ ಅಂತೇಳಿ. ಆ ಒಂದು ಮಾಲಿಕೆಯಲ್ಲಿ ಈ ತಿಂಗಳು ಅನಂತ ಗಾನ ಅಶ್ವತ್ಥ ಯಾನ ಅಂತ ಹೇಳ್ಬಿಟ್ಟು mysore anantha swamy ಅವರು ಯಾರು ಗೊತ್ತಿಲ್ಲ, ರಾಜು ಅನಂತ ಸ್ವಾಮಿ ಅವರು ಯಾರು ಗೊತ್ತಿಲ್ಲ, ಅವರ ಒಂದು ಹೆಸರಿನಲ್ಲಿ ಅನಂತ ಗಾನ ಅಂತೇಳಿ. ಹಾಗೆ c ashwath ಪ್ರಖ್ಯಾತ ಗಾಯಕರು, ಅವರ ಒಂದು ಹಾಡುಗಳ ನೆನೆಸ್ಕೊಳ್ಳುವಂಥ ಅಶ್ವತ್ಥ ಯಾನ ಅಂತ ಒಂದು ಕಾರ್ಯಕ್ರಮವನ್ನ ನಾವು ನಾಳೆ ಸಂಜೆ 5 ಗಂಟೆಗೆ ಸರಿಯಾಗಿ ಮೈಸೂರಿನ ನಾದ ಬ್ರಹ್ಮ ಸಂಗೀತ ಸಭಾದಲ್ಲಿ ಏರ್ಪಡಿಸಿದ್ದೇವೆ. ಇದರ ಉದ್ಘಾಟನೆಯನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ಶ್ರೀ MD Sudarshan ಅವರು ನೆರವೇರಿಸ್ತಾ ಇದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಕನ್ನಡಪ್ರಭ ದಿನಪತ್ರಿಕೆ ಕಾರ್ಯನಿರ್ವಾಹಕ ಸಂಪಾದಕರಾದಂಥ ಶ್ರೀ ಅಂಶಿ ಪ್ರಸನ್ನ ಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ c ashwath ರವರ ಬಗ್ಗೆ ವಿಷಯಗಳನ್ನ ಹಂಚಿಕೊಳ್ಳಿಕ್ಕೆ ನಮ್ಮ ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಮೈಸೂರು ಘಟಕದ ಮಾಜಿ ಅಧ್ಯಕ್ಷರಾದಂಥ ಡಾಕ್ಟರ್ YD Rajanna ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಹಾಗೆ mysore anantha swamy ಅವರ ಬಗ್ಗೆ ಎಲ್ಲರಿಗೂ ಕೂಡ ತಿಳಿಸ್ಕೊಡ್ಲಿಕ್ಕೆ ಮೈಸೂರಿನ ಖ್ಯಾತ ಸುಗಮ ಸಂಗೀತ ಸಾಹಿತಿಗಳಾದಂಥ ಶ್ರೀ ಜಯಪ್ಪ ಹೊನ್ನಾಳಿ ಅವರು ಬರ್ತಾ ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಒಂದು ಸಂಗೀತದ ಹಬ್ಬವೇ ನಾಳೆ ನಡೀತಾ ಇದೆ. ಹಾಡ್ತಾ ಇರುವಂಥ ಎಲ್ಲರೂ ಕೂಡ ಮೈಸೂರಿನ ಖ್ಯಾತ ಗಾಯಕರು. ಬರೀ ಮೈಸೂರಿನ ಖ್ಯಾತ ಗಾಯಕರು ಅಂತ ತಪ್ಪಾಗ್ತದೆ, ಕರ್ನಾಟಕದ ಖ್ಯಾತ ಗಾಯಕರು ಅಂತ ಹೇಳ್ಬೋದು. ಹಾಡ್ತಿರುವಂಥವ್ರು ಯಾರು ಅಂತಂದ್ರೆ ನಮ್ಮ ಆಕಾಶವಾಣಿಯ ಖ್ಯಾತ ಕಲಾವಿದರಾದಂಥ ಪ್ರೊಫೆಸರ್ AD Srinivas ಅವರು ನಮ್ಮ ಪಕ್ಕದಲ್ಲೇ ಇದ್ದಾರೆ. ಹಾಗೆ ಎದೆ ತುಂಬಿ ಹಾಡುವೇನೋ ಖ್ಯಾತಿಯ ನಮ್ಮ ನಿತಿನ್ ರಾಜಾರಾಮ್ ಶಾಸ್ತ್ರಿ ಅವರಿದ್ದಾರೆ. ಹಾಗೆ ಇವ್ರ ಜೊತೆ ಮತ್ತೆ ಆಕಾಶವಾಣಿ ಕಲಾವಿದರಾದಂಥ ಶ್ರೀಮತಿ ಇಂದ್ರಾಣಿ ಅನಂತರಾಮ್ ಅವರಿದ್ದಾರೆ. ಹಾಗೆ ಹಂಸಿನಿ ಅವರಿದ್ದಾರೆ, ಅವರು ಕೂಡ ಖ್ಯಾತ ಗಾಯಕರು. ಇವರೆಲ್ಲರ ಒಂದು ಸಂಗೀತದ ರಸಗಳ ನಾಳೆ ನಮ್ಮ ಮೈಸೂರಿನಲ್ಲಿ ನಡೀತಾ ಇದೆ. ನಿರೂಪಣೆಯನ್ನ ಅಮೃತ ನಿತಿನ್ ರಾಜಾರಾಮ್ ಶಾಸ್ತ್ರಿ ಅವರು ಮಾಡ್ತಾ ಇದ್ದಾರೆ. ಒಂದು ಶುದ್ಧ ಸಂಗೀತದ ಕಾರ್ಯಕ್ರಮ ನಾಳೆ ನಡೀತಾ ಇದೆ. ನಮಗೇನಂತಂದ್ರೆ ನಾವಿಷ್ಟೆಲ್ಲ ಶ್ರಮ ಹಾಕಿ ನಾವು ಮಾಡ್ತಾ ಇದ್ದೀವಿ, ಅದಕ್ಕೆ ತಕ್ಕ ಪ್ರತಿಫಲ ಸಿಗ್ಬೇಕು. ಪ್ರತಿಫಲ ಅಂತಂದ್ರೆ ಏನೂ ಇಲ್ಲ, ಜನ ಸೇರ್ಬೇಕು ಅಷ್ಟೇನೆ. ಜನ ಸೇರೋದಕ್ಕೆ ಸೇರುವಂತೆ ಮಾಡೋಕ್ಕಾಗೋದು ನಿಮ್ಮಿಂದ ಮಾತ್ರ. ನೀವು ಹೆಚ್ಚೆಚ್ಚು ಪ್ರಚಾರ ಕೊಟ್ರೆ ಜನ ಸೇರ್ತಾರೆ. ಇಂಥ ಒಂದು ಸಂಗೀತವನ್ನು ಸವಿಯ ಭಾಗ್ಯ ಬಹಳಷ್ಟು ಜನಕ್ಕಾಗುತ್ತೆ. ಅದರಿಂದಾಗಿ ತಾವು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು. ಜೊತೆಗೆ ಇಲ್ಲಿ ಪಕ್ಕವಾದ್ಯ ಅಂದ್ರೆ ಇದು ನೈಜ ಸಂಗೀತ, ಯಾವುದೇ ಕರವೋಕೆ ಅಲ್ಲ ಇದು. ನೈಜ ಸಂಗೀತಕ್ಕೆ ಪ್ರಖ್ಯಾತ ವಾದ್ಯಗಾರರು ಕೂಡ ಕರೆಸಿದ್ದೀವಿ.
ಬಿಡುಗಡೆ ಮಾಡಿದ್ವಿ. ಭಕ್ತಿಗೀತೆಗಳ ಒಂದು ಧ್ವನಿ ಸುರುಳಿ ಅದು. ಅದ್ರ ಜೊತೆಗೆ ನಾವು ಸಮಾಜಮುಖಿ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಬಹಳಷ್ಟು ನಡೆಸ್ಕೊಂಡು ಇಲ್ಲಿ ತನಕ ನಡೆಸ್ತಾ ಇದ್ದೀವಿ. ಮತ್ತೆ ಬಹಳಷ್ಟು ಕಾರ್ಯಕ್ರಮಗಳನ್ನ ಆನ್ಲೈನಲ್ಲಿ ನಡೆಸಿ ಹೊರಗೆ ಬರೋದು ಈಗ ಜನಗಳನ್ನ ಕರೆಸೋದು ಒಂದಷ್ಟು ತುಂಬಾನೇ ಕಷ್ಟ ಆಗಿರೋದ್ರಿಂದ ನಮ್ದೊಂದು ವಿವಿ ಕ್ರಿಯೇಷನ್ಸ್ ಗ್ರೂಪಲ್ಲೇ ನಾನು ಒಂದು ಆನ್ಲೈನಲ್ಲೇ ಬಹಳಷ್ಟು ಕಾರ್ಯಕ್ರಮಗಳನ್ನ ಕೂಡ ಮಾಡ್ತಾ ಇದ್ದೀನಿ. ಇದಿಷ್ಟು ನಾವು ನಡೆದು ಬಂದಿರುವಂಥ ವಿವಿ ಕ್ರಿಯೇಷನ್ಸ್.
ನಮಸ್ಕಾರ. ನಮ್ಮ ಡಾಕ್ಟರ್ ನಾಗರಾಜ್ ಭೇರಿಯವರು ಈಗಾಗಲೇ ಸಾಕಷ್ಟು ವಿವರವಾಗಿ ತಿಳಿಸಿದ್ದಾರೆ. ಅವರು ಹೇಳಿದಾಗೆ ಈ ಕಾರ್ಯಕ್ರಮ ಒಂದು ವಿಶೇಷ ಅಂತಲೇ ಹೇಳಬೇಕು. ಒಂದನೆಯದಾಗಿ ಲೈವ್ ಪ್ರೋಗ್ರಾಮ್. ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಲೈವ್ ಪ್ರೋಗ್ರಾಮ್ ಅನ್ನೋದೇ ಬಹಳ ಕಡಿಮೆ ಆಗಿದೆ. ಕರೋಕೆ ಕಾರಣಗಳು ತುಂಬ ಇರಬಹುದು, ಬಟ್ ಆದರೂ ಕೂಡ ಲೈವ್ ಪ್ರೋಗ್ರಾಮ್ ಇರೋ ಒಂದು ಆ ಒಂದು ವೆಯ್ಟೇಜ್ ಆಗಲಿ, ಆ ಒಂದು ಶೋಭೆ ಆಗಲಿ ಕರೋಕೆಗೆ ಖಂಡಿತ ಇರೋದಿಲ್ಲ. ಅದರಾಗಿ ಇದು ಲೈವ್ ಪ್ರೋಗ್ರಾಮ್ ಆಗಿರುತ್ತೆ. ಆಮೇಲೆ ಎಲ್ಲ ವಾದ್ಯಗೋಷ್ಠಿ ತುಂಬ ನುರಿತ ಕಲಾವಿದರುಗಳು.
ಮತ್ತೆ ಎ.ಡಿ. ಶ್ರೀನಿವಾಸನ್ ಸರ್ ಕೂಡ ಹೇಳಿದ್ರು, ಸುಗಮ ಸಂಗೀತ ಎಲ್ಲಿ ಕಳೆದೋಗ್ತಿದೆಯೋ ಅನ್ನೋ ಆತಂಕದಲ್ಲಿದ್ದೀವಿ ಅಂತ. ಆದ್ರೆ ಈ ಸುಗಮ ಸಂಗೀತವನ್ನ ಕಲಾವಿದರ ಮೂಲಕ ಎತ್ತಿ ಹಿಡಿಸುವಂತ ಒಂದು ಕೆಲಸ ಇದೆಯಲ್ಲ, ಅದು ಬಹಳನೇ ಕಷ್ಟಕರವಾದಂಥ ಕೆಲಸ. ಹಾಗಾಗಿ ಈ ವೇದಿಕೆ ಮುಖಾಂತರ ನಾನು ನಾಗರಾಜ್ ಬೈರಿ ಸರ್ ತುಂಬ ಹೃದಯದ ಅಭಿನಂದನೆಗಳನ್ನ, ವಂದನೆಗಳನ್ನ ಸಲ್ಲಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸುಗಮ ಸಂಗೀತದ ಇಬ್ಬರು ಆಧಾರ ಸ್ತಂಭಗಳು ಮೈಸೂರು ಅನಂತ ಸ್ವಾಮಿಯವರಿರ್ಬೋದು ಅಥವಾ ಅಶ್ವಥ್ ಸರ್ ಆಗಿರ್ಬೋದು. ಆಸ್ ಅ ಹೋಲ್ ಈಗ ಸುಗಮ ಸಂಗೀತಗಾರರಿಗೆ, ಸುಗಮ ಸಂಗೀತ ಕ್ಷೇತ್ರಕ್ಕೆ ಬೇಕಾಗಿರುವಂತಹ ಕಂಪೋಸರ್ಸ್ಗಳು ಕಮ್ಮಿ. ಯಾಕೆಂದ್ರೆ ಅಶ್ವಥ್ ಸರ್ ಅಥವಾ ಮೈಸೂರು ಅನಂತ ಸ್ವಾಮಿಯವರು ಮತ್ತೆ ನಮ್ಮ ಪೂಜ್ಯ ಗುರುಗಳಾದ ರಾಜೀವ್ ಸ್ವಾಮಿ ಸರ್ ಅವರಾಗಿರ್ಬೋದು, ಅವ್ರು ಯಾರು ಇವತ್ತು ನಮ್ಮ ಕಣ್ಮುಂದೆ ಇಲ್ಲ. ಆದರೂ ಅವರ ಒಂದು ಕಂಪೋಸಿಷನ್ಗಳನ್ನ ಸಹೃದಯಗಳಾದ ತಾವು ಕೇಳಿಸ್ಕೊಳ್ತಕ್ಕಂಥದ್ದು ಬಹಳನೇ ಪುಣ್ಯದ ಕೆಲಸ ಅಂತ ಹೇಳಿ ನಾನಾದ್ರು ಭಾವಿಸ್ತೇನೆ. ಹಾಗಾಗಿ ನಾವು ಗಾಯಕರು ಉತ್ತಮವಾದ ಒಂದು ಪರ್ಫಾರ್ಮೆನ್ಸ್ಗಳನ್ನ ಕೊಡಬೇಕು ಅಂತಂದ್ರೆ ಅದಕ್ಕೆ ನಮ್ಮಂಥ ಆಡಿಯನ್ಸ್ನ ಒಂದು ಅವಶ್ಯಕತೆ ಇದೆ, ಸಹೃದಯಿಗಳ ಒಂದು ಅವಶ್ಯಕತೆ ಇದೆ. ಹಾಗಾಗಿ ನಾಳೆ ನಾದಬ್ರಹ್ಮ ಸಂಗೀತ ಸಭಾದಲ್ಲಿ ನಡೀತಕ್ಕಂತಹ ಈ ಮೈಸೂರು ಘಟಕದ ಸುಗಮ ಸಂಗೀತ ಪರಿಷತ್ತು ಹಾಗೂ ವಿವಿ ಕ್ರಿಯೇಷನ್ಸ್ ಇವರ ಜಂಟಿ ಆಶ್ರಯದಲ್ಲಿ ನಡೀತಕ್ಕಂತಹ ಈ ಅನಂತಗಾನ ಅಶ್ವತ್ಥಯಾನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬನ್ನಿ.